ಎಲ್ರಿಗೂ ನಮಸ್ಕಾರ, ಸ್ವಾಗತ. ಇವತ್ತು ದಿನಾಂಕ ಅಕ್ಟೋಬರ್ 10, 2025. ಇವತ್ತಿನ ಪ್ರಮುಖ ಪ್ರಚಲಿತ ವಿದ್ಯಮಾನಗಳನ್ನ ವಿಶೇಷವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳ ದೃಷ್ಟಿಯಿಂದ ನಾವು ಒಂದೊಂದಾಗಿ ವಿಶ್ಲೇಷಣೆ ಮಾಡೋಣ. ಶುರು ಮಾಡೋಣಲ್ವಾ?
ಹಾಗಿದ್ರೆ ಮೊದಲಿಗೆ ಇವತ್ತಿನ ಪ್ರಮುಖ ಬೆಳವಣಿಗೆಗಳು ಯಾವುವು ಅಂತ ಒಂದು ಸಣ್ಣ ನೋಟ ಬೀರೋಣ. ಭಾರತದ ಆಡಳಿತ, ಆರ್ಥಿಕತೆ ಮತ್ತು ಜಾಗತಿಕ ಸಂಬಂಧಗಳ ಮೇಲೆ ಪ್ರಭಾವ ಬೀರಿದ ಪ್ರಮುಖ ಘಟನೆಗಳು ಯಾವುವು ಅಂತ ನೋಡೋಣ ಬನ್ನಿ.
ಸರಿ, ಇವತ್ತು ನಮ್ಮ ಗಮನ ನಾಲ್ಕು ಮುಖ್ಯ ವಿಷಯಗಳ ಮೇಲೆ ಇರುತ್ತೆ. ಮೊದಲನೇದಾಗಿ, ವಿಕಸಿತ ಭಾರತ ಗುರಿ ತಲುಪೋಕೆ ಸರ್ಕಾರ ತಂದಿರೋ ಹೊಸ ಸ್ಟ್ರಾಟಜಿ. ಎರಡನೇದು, ನಮ್ಮದೇ ಆದ ಸಕ್ಷಮ್ ಅನ್ನೋ ಡಿಫೆನ್ಸ್ ಟೆಕ್ನಾಲಜಿ. ಆಮೇಲೆ UK ಮತ್ತೆ ಆಸ್ಟ್ರೇಲಿಯಾ ಜೊತೆಗಿನ ನಮ್ಮ ಸಂಬಂಧಗಳು ಹೇಗೆ ಬಲವಾಗಿವೆ ಅನ್ನೋದನ್ನ ನೋಡೋಣ. ಕೊನೆಗೆ ಪರಿಸರ ಸಂರಕ್ಷಣೆಯಲ್ಲಿ ಭಾರತದ ಮುಂದಿನ ಹೆಜ್ಜೆ. ಇದಿಷ್ಟೂ ನಾವು ಡೀಟೇಲ್ ಆಗಿ ಚರ್ಚೆ ಮಾಡ್ತೀವಿ.
ನಮ್ಮ ಮೊದಲ ಸೆಕ್ಷನ್ ಆಡಳಿತ ಮತ್ತು ರಾಷ್ಟ್ರೀಯ ಉಪಕ್ರಮಗಳು. ನೋಡಿ, ಈ ವಿಭಾಗ ಪರೀಕ್ಷೆ ದೃಷ್ಟಿಯಿಂದ ತುಂಬಾನೇ ಮುಖ್ಯ. ಯಾಕಂದ್ರೆ ಇಲ್ಲಿ ಚರ್ಚೆ ಮಾಡುವ ಪ್ರತಿಯೊಂದು ಪಾಯಿಂಟ್ ಕೂಡ ಒಂದೊಂದು ಸಂಭಾವ್ಯ ಪ್ರಶ್ನೆಯಾಗಿರುತ್ತೆ.
ವಿಕಸಿತ ಭಾರತ ಸ್ಟ್ರಾಟಜಿ ರೂಮ್ ಅಂದ್ರೆ VBSR. ಇದು ನಿಜಕ್ಕೂ ಒಂದು ಗೇಮ್ ಚೇಂಜರ್ ಅಂತ ಹೇಳ್ಬೋದು. ಯಾಕೆ ಗೊತ್ತಾ? ಯಾಕೆಂದ್ರೆ ಮುಂದೆ IAS, KAS ಅಧಿಕಾರಿಗಳಾಗೋರಿಗೆ ಟ್ರೈನಿಂಗ್ ಟೈಮ್ನಲ್ಲೇ, ಅಂದ್ರೆ LBSNAದಲ್ಲಿ ಡೇಟಾ ಬಳಸಿ ಹೇಗೆ ನಿರ್ಧಾರ ತಗೋಬೇಕು ಅಂತ ಕಲ್ಸ್ಕೊಡ್ಲಾಗುತ್ತೆ. ಇದನ್ನ ನೀತಿ ಆಯೋಗದ CEO ಅವರೇ ಉದ್ಘಾಟಿಸಿದ್ದಾರೆ. ಅಂದ್ರೆ ಇದರ ಪ್ರಾಮುಖ್ಯತೆ ಎಷ್ಟಿದೆ ಅಂತ ನಾವೇ ಅರ್ಥ ಮಾಡ್ಕೋಬೋದು.
ಇವತ್ತು ರಾಷ್ಟ್ರೀಯ ಅಂಚೆ ದಿನ. ಈ ಸಂದರ್ಭದಲ್ಲಿ ನಮ್ಮ ಇಂಡಿಯಾ ಪೋಸ್ಟ್ ಎಷ್ಟು ಬದಲಾಗಿದೆ ನೋಡಿ. ಇದು ಈಗ ಕೇವಲ ಪತ್ರ ತಲುಪಿಸೋ ಕೆಲಸ ಮಾತ್ರ ಮಾಡ್ತಿಲ್ಲ. ಇಂಡಿಯಾ ಪೋಸ್ಟ್ ಪೇಮೆಂಟ್ಸ್ ಬ್ಯಾಂಕ್ ಮೂಲಕ ಹಳ್ಳಿ ಹಳ್ಳಿಗಳಲ್ಲೂ ಆರ್ಥಿಕ ಸೇವೆ ಕೊಡ್ತಿದೆ. ಅಷ್ಟೇ ಅಲ್ಲ, ತನ್ನ ದೊಡ್ಡ ನೆಟ್ವರ್ಕ್ ಬಳಸಿ ಲಾಜಿಸ್ಟಿಕ್ಸ್ನಲ್ಲೂ ದೊಡ್ಡ ಪಾತ್ರ ವಹಿಸ್ತಿದೆ. ಗ್ರಾಮೀಣ ಭಾಗದಲ್ಲಿ ಸರ್ಕಾರದ ಸೇವೆಗಳನ್ನ ತಲುಪಿಸೋದ್ರಲ್ಲಿ ಇದರ ಪಾತ್ರ ಬಹಳ ದೊಡ್ಡದು.
ಓಕೆ, ಒಳ್ಳೆ ಆಡಳಿತ ಇದ್ರೆ ಆರ್ಥಿಕತೆ ತಾನಾಗೆ ಬೆಳೆಯುತ್ತೆ. ಹಾಗಾದ್ರೆ ಬನ್ನಿ, ನಮ್ಮ ಆರ್ಥಿಕತೆ, ಟೆಕ್ನಾಲಜಿ ಮತ್ತೆ ಮೂಲಸೌಕರ್ಯ ಕ್ಷೇತ್ರಗಳಲ್ಲಿ ಏನೆಲ್ಲ ಆಗ್ತಿದೆ ಅಂತೆ ನೋಡೋಣ.
ಈ ದಿನಾಂಕವನ್ನ ಚೆನ್ನಾಗಿ ನೆನಪಿಟ್ಕೊಳ್ಳಿ, ಆಗಸ್ಟ್ 2027. ಇದು ಭಾರತದ ಮೊದಲ ಬುಲೆಟ್ ಟ್ರೈನ್ ಓಡಾಟ ಶುರು ಮಾಡಕ್ಕೆ ಇಟ್ಟಿರೋ ಗುರಿ. ಪ್ರಿಲಿಮ್ಸ್ ಪರೀಕ್ಷೆಯಲ್ಲಿ ಇದನ್ನು ನೇರವಾಗಿ ಕೇಳೋ ಸಾಧ್ಯತೆ ತುಂಬಾ ಹೆಚ್ಚಿದೆ. ಇದು ಕೇವಲ ಒಂದು ಟ್ರೈನ್ ಅಲ್ಲ, ಗುಜರಾತ್ನ ಕೈಗಾರಿಕಾ ಪ್ರಗತಿಗೆ ದೊಡ್ಡ ಬೂಸ್ಟ್ ಕೊಡೋ ಪ್ರಾಜೆಕ್ಟ್.
ಈಗ ಸಣ್ಣ ಪುಟ್ಟ ವ್ಯಾಪಾರಿಗಳಿಗೂ ಡಿಜಿಟಲ್ ಆಗೋಕೆ ಒಂದು ಸುಲಭ ದಾರಿ ಸಿಕ್ಕಿದೆ. HDFC ಬ್ಯಾಂಕ್ನ ಮೈ ಬಿಸ್ನೆಸ್ QR ನೋಡಿ. ಇದು ಬರೀ ಪೇಮೆಂಟ್ ಸ್ವೀಕರಿಸೋಕೆ ಮಾತ್ರ ಅಲ್ಲ, ಅವರ ಇಡೀ ಅಂಗಡಿಯನ್ನೇ ಆನ್ಲೈನ್ಗೆ ತರುತ್ತೆ. ಕಡಿಮೆ ಖರ್ಚಿನಲ್ಲಿ ಅವರಿಗೆ ಒಂದು ಡಿಜಿಟಲ್ ಪ್ರೊಫೈಲ್ ಸಿಗುತ್ತೆ. ಇದು ಗ್ಲೋಬಲ್ ಫಿನ್ಟೆಕ್ ಫೆಸ್ಟ್ 2025ರಲ್ಲಿ ಚರ್ಚೆಯಾದ ಡಿಜಿಟಲ್ ಇಂಡಿಯಾ ಗುರಿಗೆ ಸರಿಯಾಗಿ ಹೊಂದಿಕೊಳ್ಳುತ್ತೆ.
ಸರಿ, ಈಗ ನಮ್ಮ ಫೋಕಸ್ ಅನ್ನು ಜಾಗತಿಕ ಮಟ್ಟಕ್ಕೆ ತೆಗೆದುಕೊಂಡು ಹೋಗೋಣ. ನಮ್ಮ ವಿದೇಶಾಂಗ ನೀತಿ ಮತ್ತು ರಕ್ಷಣಾ ವ್ಯವಸ್ಥೆ. ಪ್ರಿಲಿಮ್ಸ್ ಹಾಗೂ ಮೇನ್ಸ್ ಎರಡಕ್ಕೂ ಇದು ತುಂಬಾನೇ ಪ್ರಮುಖವಾದ ವಿಷಯ.
ಭಾರತ ಮತ್ತು ಯುಕೆ ಸಂಬಂಧ ಈಗ ಮತ್ತೊಂದು ಹಂತಕ್ಕೆ ತಲುಪಿದೆ. ಈ ಒಪ್ಪಂದದಲ್ಲಿ ಏನೆಲ್ಲ ಇದೆ ನೋಡಿ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನಿಂದ ಹಿಡಿದು ರಕ್ಷಣಾ ಸಹಕಾರ, ಶಿಕ್ಷಣ. ಅಷ್ಟೇ ಅಲ್ಲ, ಯುಕೆಯ ಪ್ರಮುಖ ಯೂನಿವರ್ಸಿಟಿಗಳು ಭಾರತದಲ್ಲಿ ಕ್ಯಾಂಪಸ್ ತೆರೆಯಲಿವೆ. ಇದು ಬರೀ ರಾಜತಾಂತ್ರಿಕ ಸಂಬಂಧ ಅಲ್ಲ, ಇದೊಂದು ಜ್ಞಾನ ಮತ್ತು ತಂತ್ರಜ್ಞಾನದ ವಿನಿಮಯ. ನೋಡಿ, ಸಕ್ಷಮ್ ಆಂಟಿ ಡ್ರೋನ್ ಸಿಸ್ಟಮ್. ಇದು ಆತ್ಮನಿರ್ಭರ್ ಭಾರತಕ್ಕೆ ಪರ್ಫೆಕ್ಟ್ ಎಕ್ಸಾಂಪಲ್. ಇದು ಹೇಗೆ ಕೆಲಸ ಮಾಡುತ್ತೆ ಗೊತ್ತಾ? ಸಿಂಪಲ್ ಆಗಿ ನಾಲ್ಕು ಸ್ಟೆಪ್ಸ್. ಫಸ್ಟ್, ಶತ್ರು ಡ್ರೋನ್ಗಳನ್ನ ಪತ್ತೆ ಮಾಡುತ್ತೆ, ಅಂದ್ರೆ ಡಿಟೆಕ್ಟ್. ಆಮೇಲೆ ಅದನ್ನ ಬೆನ್ನಟ್ಟುತ್ತೆ, ಅಂದ್ರೆ ಟ್ರ್ಯಾಕ್. ಮೂರನೇ ಹಂತದಲ್ಲಿ ಇದು ಎಷ್ಟು ಅಪಾಯಕಾರಿ ಅಂತ ಎಐ ಬಳಸಿ ಅನಲೈಸ್ ಮಾಡುತ್ತೆ. ಕೊನೆಗೆ ಅದನ್ನ ನಾಶ ಮಾಡುತ್ತೆ, ನ್ಯೂಟ್ರಲೈಸ್. ಇದು ಕಂಪ್ಲೀಟ್ ಆಗಿ ನಮ್ಮಲ್ಲೇ ತಯಾರಾದ ಟೆಕ್ನಾಲಜಿ. ನಮ್ಮ ಸೇನೆಯ ಶಕ್ತಿಯನ್ನ ಇನ್ನಷ್ಟು ಹೆಚ್ಚಿಸಿದೆ.
ಯುಕೆ ಆಯ್ತು, ಈಗ ಆಸ್ಟ್ರೇಲಿಯಾ. ಅವರ ಜೊತೆಗೂ ನಮ್ಮ ರಕ್ಷಣಾ ಸಹಕಾರ ಇನ್ನಷ್ಟು ಗಟ್ಟಿಯಾಗಿದೆ. ಈ ಒಪ್ಪಂದದ ಪ್ರಮುಖ ಉದ್ದೇಶ ಏನು ಅಂದ್ರೆ, ಇಂಡೋ ಪೆಸಿಫಿಕ್ ಭಾಗದಲ್ಲಿ ಶಾಂತಿ ಮತ್ತು ಸ್ಥಿರತೆಯನ್ನ ಕಾಪಾಡೋದು. ಇದರಲ್ಲಿ ಸೈಬರ್ ಸೆಕ್ಯೂರಿಟಿ ಮತ್ತು ಕಡಲ ಭದ್ರತೆಗೆ ಹೆಚ್ಚಿನ ಒತ್ತು ನೀಡಲಾಗಿದೆ.
ನಮ್ಮ ಚರ್ಚೆಯ ಕೊನೆಯ ಭಾಗಕ್ಕೆ ಬಂದಿದ್ದೇವೆ. ಇಲ್ಲಿ ನಾವು ಪರಿಸರ, ಶಿಕ್ಷಣ ಮತ್ತು ಸಮಾಜಕ್ಕೆ ಸಂಬಂಧಪಟ್ಟ ಪ್ರಮುಖ ವಿಷಯಗಳನ್ನು ನೋಡೋಣ. ಯಾಕಂದ್ರೆ ಇವೆಲ್ಲವೂ ರಾಷ್ಟ್ರದ ಅಭಿವೃದ್ಧಿಗೆ ಬಹಳ ಮುಖ್ಯ. ಜೀವವೈವಿಧ್ಯತೆಯ ಸಂರಕ್ಷಣೆಯಲ್ಲಿ ಭಾರತ ಒಂದು ದೊಡ್ಡ ಹೆಜ್ಜೆ ಇಟ್ಟಿದೆ. ಈ ರಾಷ್ಟ್ರೀಯ ಕೆಂಪು ಪಟ್ಟಿ ಮಾರ್ಗಸೂಚಿ ಅನ್ನೋದು ಕೇವಲ ನಮ್ಮ ದೇಶದ ಯೋಜನೆ ಅಲ್ಲ. ಇದು ಕುನ್ಮಿಂಗ್ ಮಾಂಟ್ರಿಯಲ್ ಗ್ಲೋಬಲ್ ಫ್ರೇಮ್ವರ್ಕ್ಗೆ ನಾವು ಬದ್ಧರಾಗಿದ್ದೇವೆ ಅನ್ನೋದಕ್ಕೆ ಸಾಕ್ಷಿ. ಇದರಿಂದ ನಮ್ಮ ದೇಶದ ಅಪರೂಪದ ಸಸ್ಯ ಮತ್ತು ಪ್ರಾಣಿಗಳನ್ನು ವೈಜ್ಞಾನಿಕವಾಗಿ ರಕ್ಷಿಸಲು ಸಹಾಯ ಆಗುತ್ತೆ. ಈ ಚಾರ್ಟು ನಮ್ಮ ಉನ್ನತ ಶಿಕ್ಷಣದ ಸ್ಥಿತಿಗತಿಯ ಬಗ್ಗೆ ಸ್ಪಷ್ಟ ಚಿತ್ರಣ ಕೊಡುತ್ತೆ. ಒಂದು ಕಡೆ ಹೆಚ್ಚು ಹೆಚ್ಚು ಭಾರತೀಯ ಶಿಕ್ಷಣ ಸಂಸ್ಥೆಗಳು ಈ ರ್ಯಾಂಕಿಂಗ್ನಲ್ಲಿ ಸ್ಥಾನ ಪಡೀತಿವೆ. ಇದು ಖುಷಿಯ ವಿಚಾರ. ಆದರೆ ಇನ್ನೊಂದು ಕಡೆ ನೋಡಿ, ಜಗತ್ತಿನ ಟಾಪ್ 200ರಲ್ಲಿ ನಮ್ಮ ಒಂದೇ ಒಂದು ಸಂಸ್ಥೆಯೂ ಇಲ್ಲ. ಇದು ನಮ್ಮ ಮುಂದಿರೋ ದೊಡ್ಡ ಸವಾಲು.
ವಿಶ್ವ ಮಾನಸಿಕ ಆರೋಗ್ಯ ದಿನದ ಈ ವರ್ಷದ ಥೀಮ್ ತುಂಬಾ ಅರ್ಥಪೂರ್ಣವಾಗಿದೆ. ಅಂದ್ರೆ ಪ್ರವಾಹ, ಭೂಕಂಪ ಅಥವಾ ಕೋವಿಡ್ನಂತಹ ಸಂಕಷ್ಟದ ಸಮಯದಲ್ಲಿ ಮಾನಸಿಕ ಆರೋಗ್ಯ ಸೇವೆಗಳು ಎಲ್ಲರಿಗೂ ಸಿಗ್ಬೇಕು ಅನ್ನೋದು ಇದರ ಉದ್ದೇಶ. ಇದು ಕೇವಲ ಆರೋಗ್ಯದ ವಿಷಯವಲ್ಲ, ಇದೊಂದು ಸಾಮಾಜಿಕ ನ್ಯಾಯದ ಪ್ರಶ್ನೆಯೂ ಹೌದು.
ಸರಿ, ಇವತ್ತಿನ ಎಲ್ಲಾ ಬೆಳವಣಿಗೆಗಳನ್ನ ನೋಡ್ದಿ. ಹಾಗಾದ್ರೆ ಪರೀಕ್ಷೆಯ ದೃಷ್ಟಿಯಿಂದ ನಾವು ನೆನಪಿಟ್ಕೊಳ್ಬೇಕಾದ ಮುಖ್ಯ ಅಂಶಗಳು ಯಾವುವು?
ಹಾಗಾದ್ರೆ ಇಡೀ ಚರ್ಚೆಯ ಸಾರಾಂಶವೇನು? ಈ ಐದು ಪಾಯಿಂಟ್ಗಳನ್ನ ನೆನಪಿನಲ್ಲಿಡಿ. ಆತ್ಮನಿರ್ಭರ್ ಭಾರತಕ್ಕೆ ಸಕ್ಷಮ್ ಬೆಸ್ಟ್ ಎಕ್ಸಾಂಪಲ್. ಡಿಜಿಟಲ್ ಟ್ರಾನ್ಸ್ಫಾರ್ಮೇಷನ್ಗೆ my business QR ಒಂದು ಉದಾಹರಣೆ. ನಮ್ಮ ವ್ಯೂಹಾತ್ಮಕ ಮೈತ್ರಿಗಳು, ಸುಸ್ಥಿರ ಅಭಿವೃದ್ಧಿಗೆ ನಮ್ಮ ಬದ್ಧತೆ ಮತ್ತು ಮಾನವ ಸಂಪನ್ಮೂಲದ ಮೇಲಿನ ಗಮನ. ಈ ಫ್ರೇಮ್ವರ್ಕ್ ಬಳಸ್ಕೊಂಡು ಮೇನ್ಸ್ ಪರೀಕ್ಷೆಯಲ್ಲಿ ಉತ್ತರ ಬರೆದರೆ ತುಂಬಾನೇ ಪರಿಣಾಮಕಾರಿಯಾಗಿರುತ್ತೆ.
ಸರಿ, ಎಲ್ಲ ಮುಗ್ಸೋಕ್ಕಿಂತ ಮುಂಚೆ ನಿಮ್ಗೊಂದು ಚಿಂತನೆಗೆ ಹಚ್ಚೋ ಪ್ರಶ್ನೆ. ಇದನ್ನ ಮೇನ್ಸ್ ಪರೀಕ್ಷೆಗೆ ಪ್ರಾಕ್ಟೀಸ್ ಮಾಡ್ಕೋಬಹುದು. ಇವತ್ತು ನಾವು ಮಾತಾಡಿದ ರಕ್ಷಣಾ ಕ್ಷೇತ್ರದ ಸಕ್ಷಮ್, ಆಡಳಿತದಲ್ಲಿ VBSR ಮತ್ತೆ UK Australia ಜೊತೆಗಿನ ಒಪ್ಪಂದಗಳು, ಇವೆಲ್ಲ ಸೇರಿ 2047ರ ವಿಕಸಿತ ಭಾರತ ಅನ್ನೋ ನಮ್ಮ ದೊಡ್ಡ ಗುರಿಯನ್ನು ತಲುಪೋಕೆ ಹೇಗೆ ಸಹಾಯ ಮಾಡುತ್ತೆ? ಇದರ ಬಗ್ಗೆ ಕೂತು ಯೋಚನೆ ಮಾಡಿ ಒಂದು ಉತ್ತರ ಬರೆಯೋಕೆ ಪ್ರಯತ್ನಿಸಿ. ಮುಂದಿನ ವಿಶ್ಲೇಷಣೆಯಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.